ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ lakshmi ದೇವಿಗೆ ಇಷ್ಟವಾಗದ ಹೂವುಗಳು ಹಾಗೆ ಇಷ್ಟವಾಗದೇ ಇರುವ ಹೂವುಗಳನ್ನು ಅರ್ಪಿಸಿದರೆ lakshmi ದೇವಿಯ ಕೋಪಕ್ಕೆ ಹೇಗೆ ಗುರಿಯಾಗುತ್ತೀರಿ ಹಾಗೂ lakshmi ದೇವಿಗೆ ಯಾವ ಹೂವುಗಳನ್ನು ಅರ್ಪಿಸಬೇಕೆಂದು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ mahalakshmiಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, lakshmi ದೇವಿಯನ್ನು ನೀವು ಪೂಜೆ ಮಾಡಿದ್ರೆ lakshmi ದೇವಿ ಸಿರಿ ಸಂಪತ್ತು ಸಮೃದ್ಧಿಯನ್ನು ತಮಗೆ ಕರುಣಿಸುತ್ತಾಳೆ ಹಾಗೂ ಅಷ್ಟೈಶ್ವರ್ಯ ಭಾಗ್ಯಗಳನ್ನು ಕೂಡ ಕರುಣಿಸುತ್ತಾಳೆ. ಆದರೆ ಕೆಲವೊಂದಷ್ಟು ನಿಯಮದ ಪ್ರಕಾರ ನೀವು lakshmi ದೇವಿಗೆ ಪೂಜೆಯನ್ನು ಮಾಡುವಾಗ ಹೂವುಗಳಾಗಿರ್ಬೋದು ಹಾಗೆ ಮಂತ್ರಗಳಾಗಿರ್ಬೋದು, ಇದನ್ನೆಲ್ಲನೂ ನೀವು lakshmi ದೇವಿಗೆ ಇಷ್ಟವಾಗುವ ರೀತಿಯಲ್ಲಿ ಮಾಡಿದ್ರೆ ಮಾತ್ರ lakshmi ದೇವಿ ನಿಮಗೆ ಒಲಿತಾರೆ ಅಂತಲೇ ಹೇಳ್ಬೋದು. ಹಾಗೆ lakshmi ದೇವಿಯನ್ನು ಪೂಜಿಸುವಾಗ ಯಾವ ಹೂವುಗಳನ್ನು ಬಳಸಬೇಕು, ಹಾಗೆ ಯಾವ ಹೂಗಳನ್ನು ನೀವು ಬಳಸಲೇಬಾರದು. lakshmi ದೇವಿಗೆ ಈ ಹೂಗಳನ್ನು ನೀವು ಅರ್ಪಣೆ ಮಾಡಿದ್ರೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಎಲ್ಲ ನಿಮ್ಮ ಮನೆಯಲ್ಲಿ ತುಂಬಿರುತ್ತೆ. ಹಾಗೆ ಈ ಹೂಗಳೇನಾದ್ರು ನೀವು lakshmi ದೇವಿಗೆ ನೀವೇನಾದರೂ ಅರ್ಪಣೆ ಮಾಡಿದ್ರೆ ದಟ್ಟದಾರಿದ್ರರಾಗುತ್ತೀರಿ ಅಂತ ಹೇಳಕ್ ಹೊರಟಿದ್ದೀನಿ. ಹಾಗಿದ್ರೆ ಈ ಒಂದು ಹೂವುಗಳು ಅಂದರೆ lakshmi ದೇವಿಗೆ ಇಷ್ಟವಾಗದ ಹೂವುಗಳು ಯಾವುದಪ್ಪ ಅಂತಂದರೆ, ಸಂಪತ್ತಿನ ದೇವತೆಯಾದ lakshmi ದೇವಿಯನ್ನು ನಾವು ಯಾವುದೇ ದಿನದಂದು ಕೂಡ ಪೂಜಿಸಬಹುದು. ಆದರೆ ಶುಕ್ರವಾರದ ದಿನದಂದು ಮತ್ತು varamahalakshmi ಹಬ್ಬದ ದಿನದಂದು ಆಕೆಯನ್ನು ವಿಶೇಷ ರೀತಿಯಲ್ಲಿ ಪೂಜಿಸಲಾಗುತ್ತೆ ಅಲ್ವಾ. ಯಾವ ದಿನ ಬೇಕಾದರೂ ನೀವು mahalakshmiಯನ್ನು ಪೂಜೆ ಮಾಡ್ಬೋದು. ಅದರಲ್ಲೂ ಶುಕ್ರವಾರ ಅಥವಾ varamahalakshmi ಹಬ್ಬದ ದಿನ ನೀವು ಆಕೆಯನ್ನು ಪೂಜಿಸಿದ್ರೆ ನಿಮಗೆ ಸಂಪತ್ತು ಅಭಿವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ದಿನಗಳಲ್ಲಿ ನಾವು ಪೂರ್ಣ ವಿಧಿವಿಧಾನಗಳೊಂದಿಗೆ lakshmi ದೇವಿಯನ್ನು ಪೂಜಿಸಿದರೆ ನಿಮ್ಮ ಮನೆಯಲ್ಲಿ ಎಂದಿಗೂ ಧನ ಸಂಪತ್ತಿನ ಕೊರತೆ ಉಂಟಾಗುವುದಿಲ್ಲ. ಅಂದರೆ ನೋಡಿ, ಈ ಒಂದು ವಿಶೇಷ ದಿನಗಳಲ್ಲಿ ಅಂದರೆ ಶುಕ್ರವಾರ ಆಗಿರ್ಬೋದು ಇಲ್ಲ varamahalakshmi ಹಬ್ಬದ ದಿನವಾಗಿರ್ಬೋದು, ನೀವೇನಾದರೂ lakshmi ದೇವಿಯನ್ನು ವಿಧಿವಿಧಾನಗಳೊಂದಿಗೆ ಪೂಜಿಸಿದರೆ ನಿಮ್ಮ ಮನೆಯಲ್ಲಿ ಎಂದಿಗೂ ಧನ ಸಂಪತ್ತಿನ ಕೊರತೆ ಬರೋದಿಲ್ಲ ಅಂತಲೇ ಹೇಳ್ತಿದ್ದಾರೆ. ಹಾಗೆ ಅಲ್ಲದೆ ಕುಟುಂಬದಲ್ಲಿ ಸಂತೋಷ ಮತ್ತೆ ಸಮೃದ್ಧಿ ನೆಲೆಯಾಗುತ್ತದೆ. ನೋಡಿ, ಕುಟುಂಬದಲ್ಲಿ ಯಾವಾಗಲೂ ಸಂತೋಷ ಹಾಗೆ ಸಮೃದ್ಧಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಯಾಗುತ್ತೆ ಅಂತ ಹೇಳ್ಬೋದು. ಆದರೆ ಹಲವು ಬಾರಿ ನಾವು lakshmi ದೇವಿಯನ್ನು ಪೂಜಿಸುವಾಗ ತಿಳಿದೋ ಅಥವಾ ತಿಳಿಯದೋ ಕೆಲವೊಂದಷ್ಟು ತಪ್ಪುಗಳನ್ನು ನಾವು ಮಾಡ್ತೀವಿ ಅಲ್ವಾ. lakshmi ದೇವಿಗೆ ಪೂಜೆ ಮಾಡಬೇಕಾದ್ರೆ ಒಂದಷ್ಟು ತಪ್ಪುಗಳು ಗೊತ್ತಿದೆಯೋ ಗೊತ್ತಿಲ್ಲದೆ ಏನೋ ಆಗ್ಬಿಡುತ್ತೆ. ಇದರಿಂದಾಗಿ ಸಾಕಷ್ಟು ಬಾರಿ ನಾವು lakshmi ದೇವಿಯ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಹೌದು, ನಾವು ಕೆಲವೊಂದಷ್ಟು ಗೊತ್ತಿಲ್ಲದೆ ಮಾಡೋ ತಪ್ಪಿಗೆ lakshmi ದೇವಿಯ ಶಾಪಕ್ಕೆ ಹಾಗೆ ಕೋಪಕ್ಕೆ ಗುರಿಯಾಗಬೇಕಾಗತ್ತೆ. ಅಂತಹ ತಪ್ಪುಗಳಲ್ಲಿ lakshmi ದೇವಿಗೆ ಪ್ರಿಯವಾಗದ ಹೂವುಗಳನ್ನು ನಾವು ಆಕೆಗೆ ಅರ್ಪಿಸುವುದು ಕೂಡ ಒಂದು ಅಂತ ಹೇಳ್ಬೋದು. ಯಾಕಂದ್ರೆ ನಮಗೆ ಗೊತ್ತಿಲ್ಲದೇನೆ ದೇವಿಗೆ ಇಷ್ಟವಾಗದೇ ಇರುವಂತಹ ಹೂವುಗಳನ್ನು ನಾವು ಅರ್ಪಣೆ ಮಾಡಿಬಿಡ್ತೀವಿ. ಹಾಗೆ lakshmi ದೇವಿಯನ್ನು ಪೂಜಿಸುವಾಗ ಅಥವಾ lakshmi ದೇವಿಯ ಪೂಜೆಯಲ್ಲಿ ನಾವು ಈ ಹೂವುಗಳನ್ನು ನೀವು ಬಳಸಲೇಬಾರ್ದು, ಅಂದರೆ ಆಕೆಗೆ ಅರ್ಪಿಸಲೇಬಾರ್ದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಯಾವ ಹೂವಪ್ಪ ಅಂತ ಅಂದರೆ, ಮೊದಲನೇದಾಗಿ ಎಕ್ಕದ ಹೂವು. ಹೌದು, ಎಕ್ಕದ ಹೂವು lakshmi ದೇವಿಯನ್ನು ಪೂಜಿಸುವಾಗ ನಾವು ಎಂದಿಗೂ ಆಕೆಗೆ ಎಕ್ಕದ ಹೂಗಳನ್ನು ಅರ್ಪಿಸಬಾರದು. ನಾವು ಈ ಎಕ್ಕದ ಹೂವನ್ನು lakshmi ದೇವಿಗೆ ಅರ್ಪಿಸೋದ್ರಿಂದ ಆಕೆಯು ನಿಮ್ಮ ಮೇಲೆ ಕೋಪಿಸಿಕೊಳ್ಳಬಹುದು. ಹಾಗೂ ಎಕ್ಕದ ಹೂವನ್ನು ನಾವು ಶಿವನಿಗೆ ಅಥವಾ shiva ಪೂಜೆಯಲ್ಲಿ ಮಾತ್ರ ಅರ್ಪಿಸಬೇಕು. lakshmi ದೇವಿಯ ಪೂಜೆಗೆ ಎಕ್ಕದ ಹೂವನ್ನು ಬಳಸಬಾರ್ದು. ಅದಲ್ಲದೆ ಅದರ ಬಣ್ಣ ಬಿಳಿಯಾಗಿರುವುದರಿಂದ ಇದನ್ನು lakshmi ದೇವಿಗೆ ಅರ್ಪಿಸುವುದಿಲ್ಲ. ವಾಸ್ತವವಾಗಿ lakshmi ದೇವಿಯನ್ನು ಅದೃಷ್ಟ ನೀಡುವವಳು ಎಂದು ಪರಿಗಣಿಸಲಾಗುತ್ತದೆ ಹಾಗೂ ಆಕೆ ಸುಮಂಗಲಿಯಾಗಿರುತ್ತಾಳೆ. ಆದ್ರಿಂದ ಅವಳಿಗೆ ಬಿಳಿ ಹೂಗಳನ್ನು ಅರ್ಪಿಸುವುದು ನಿಷಿದ್ಧವೆಂದು ಪರಿಗಣಿಸಲಾಗುತ್ತದೆ. ನೋಡಿದ್ರಲ್ಲ, ನೀವು ಎಕ್ಕದ ಹೂವೇನಾದ್ರೂ lakshmi ದೇವಿ ಫೋಟೋಕ್ಕೆ ಇಟ್ಟು ಪೂಜೆ ಮಾಡಿದ್ದೇ ಆಗಿದ್ರಲ್ಲಿ ನಿಮ್ಮ ಮನೆಯಲ್ಲಿ ಸಂತೋಷ ಸಮೃದ್ಧಿ ನೆಲೆಯಾಗುವುದಿಲ್ಲ, ತೊಂದರೆ ಮೇಲೆ ತೊಂದರೆ ಬರುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ಇದಾದ ನಂತರ ಎರಡನೇ ಹೂವು ಯಾವುದಪ್ಪ ಅಂತ ಅಂದರೆ, lakshmi ದೇವಿಗೆ ನೀವು ರಾತ್ರಿ ರಾಣಿ, ಚಂಪಾ, ಮಲ್ಲಿಗೆ ಹೂಗಳನ್ನು ಅರ್ಪಿಸಬಾರದು ಅಂತ ಹೇಳ್ತಿದ್ದಾರೆ. ಶಾಸ್ತ್ರಗಳ ಪ್ರಕಾರ ಮಲ್ಲಿಗೆ, ಚಂಪಾ, ರಾತ್ರಿ ರಾಣಿ ಮುಂತಾದ ಹೂಗಳು ಬಿಳಿ ಬಣ್ಣವನ್ನು ಹೊಂದಿರುವ ಹೂಗಳಾಗಿವೆ. ಬಿಳಿ ಬಣ್ಣದ ಹೂಗಳನ್ನು ನೀವು ಜಾಸ್ತಿ ಲಕ್ಷ್ಮಿಗೆ ಅರ್ಪಣೆ ಮಾಡಬಾರ್ದು, ಅಂದರೆ ಪೂಜೆಯಲ್ಲಿ ಬಳಸಬಾರ್ದು ಅಂತ ಹೇಳ್ತಿದ್ದಾರೆ. ಹಾಗೆ ಬಿಳಿ ಹೂಗಳನ್ನು lakshmi ಮತ್ತು ಪಾರ್ವತಿ ದೇವಿಗೆ ಅರ್ಪಿಸಬಾರದು. ಹೌದು, lakshmi ದೇವಿಗೆ ಮತ್ತು ಪಾರ್ವತಿ ದೇವಿಗೆ ನೀವು ಬಿಳಿಯಾದ ಹೂವುಗಳನ್ನು, ಬಿಳಿ ಬಣ್ಣದ ಹೂಗಳನ್ನು ನೀವು ಅರ್ಪಣೆ ಮಾಡಿ ಪೂಜೆ ಮಾಡಬಾರ್ದು. ಈಗಾಗಲೇ ಇದು ಬಂದ್ಬಿಟ್ಟು lakshmi ದೇವಿಯು ಸುಮಂಗಲಿ ಮತ್ತು ಪಾರ್ವತಿ ದೇವಿಯು ಸುಮಂಗಲಿ ಆಗಿರ್ತಾಳೆ. ಅದಕ್ಕೋಸ್ಕರ ಈ ಹೂಗಳನ್ನು ನಾವು ತಿಳಿದೋ ಅಥವಾ ತಿಳಿದೆಯೋ lakshmi ದೇವಿ ಮತ್ತು ಪಾರ್ವತಿ ದೇವಿಗೆ ಅರ್ಪಿಸೋದ್ರಿಂದ ಅವು ನಮ್ಮ ಮೇಲೆ ಕೋಪಿಸಿಕೊಳ್ಳಬಹುದು. ಹೌದು, ಇದಕ್ಕೆ ಒಂದು ಕಾರಣ ಅಂತ ಇದೆ. ಅಂದರೆ lakshmi ದೇವಿ ಪಾರ್ವತಿ ದೇವಿ ಸುಮಂಗಲಿ ಆಗಿರೋದ್ರಿಂದ ಈ ಹೂವುಗಳನ್ನು ನಮಗೆ ಗೊತ್ತಿಲ್ಲದೆ ಏನಾದ್ರೂ ಅರ್ಪಣೆ ಮಾಡ್ತಾ ಇದ್ರೆ ಪೂಜೆಗೆ ಇದನ್ನು ಈಗಲೇ ನಿಲ್ಲಿಸಬೇಕು ಅಂತ ಹೇಳ್ತಿದ್ದಾರೆ. ಯಾಕಂದರೆ ಇದು ಕೋಪಗೊಳ್ಳುತ್ತಾರೆ ದೇವ್ರುಗಳು ಅಂತ ತಿಳಿಸ್ತಾ ಇದ್ದಾರೆ. ಇದಾದ ನಂತರ ನಂದಿ ಬಟ್ಟಲು ಹೂವನ್ನು ಕೂಡ lakshmi ದೇವಿಗೆ ಅರ್ಪಣೆ ಮಾಡೋದಿಲ್ಲ. ಅಂದರೆ ನಂದಿ ಬಟ್ಟಲು ಹೂವು ಸುಲಭವಾಗಿ ಎಲ್ಲ ಕಡೆಗಳಲ್ಲೂ ಎಲ್ಲ ಪ್ರದೇಶಗಳಲ್ಲೂ ಸಿಗುವಂತಹ ಒಂದು ಹೂವು ಅಂತ ಹೇಳ್ಬೋದು. ಹಾಗಾಗಿ ಹೆಚ್ಚಿನವರು ಈ ಹೂವನ್ನು ಪೂಜೆ ಮಾಡುವಾಗ ಉಪಯೋಗಿಸುತ್ತಾರೆ. ನಂದಿ ಬಟ್ಟಲು ಹೂವು ಕೂಡ ಬಿಳಿ ಬಣ್ಣದಲ್ಲಿರುತ್ತೆ. ಈ ಕಾರಣಕ್ಕಾಗಿ ನೀವು ಈ ಹೂವನ್ನು lakshmi ದೇವಿಗೆ ಅರ್ಪಿಸಿ ಪೂಜೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗೆ lakshmi ದೇವಿಗೆ ನಾವು ಯಾವ ಹೂವನ್ನು ಅರ್ಪಿಸಿದ್ರೆ ನಮಗೆ ಒಳ್ಳೆಯದು, ಹಾಗೆ ಸಂಪತ್ತು ಸಮೃದ್ಧಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಗೊಳ್ಳುತ್ತೆ. ಆ lakshmi ದೇವಿಗೆ ಇಷ್ಟವಾಗುವಂತಹ ಹೂವು ಯಾವುದು ಅಂತ ನೋಡೋಣ. lakshmi ದೇವಿಯನ್ನು ನಾವು ಪೂಜಿಸುವಂತಹ ಸಮಯದಲ್ಲಿ ಆಕೆಗೆ ಗುಲಾಬಿ ಹೂಗಳನ್ನು, ದಾಸವಾಳ ಹೂಗಳನ್ನು ಸೇರಿದಂತೆ ಇನ್ನಿತರ ಕೆಂಪು ಬಣ್ಣದಲ್ಲಿರುವ ಹೂಗಳನ್ನು ಅರ್ಪಿಸಬಹುದು ಅಂತ ಹೇಳ್ತಾ ಇದ್ದಾರೆ. ಹೌದು ಸ್ನೇಹಿತರೆ, lakshmi ದೇವಿಗೆ ಕೆಂಪು ಬಣ್ಣದ ಹೂಗಳನ್ನು ಅರ್ಪಣೆ ಮಾಡಿ ನೀವು ಪೂಜೆಯನ್ನ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಆಗುತ್ತೆ ಅಂತಾನೆ ಹೇಳ್ಬೋದು. ಅದು ಯಾವ್ದ್ಯಾವ್ದಪ್ಪ ಅಂತ ಅಂದ್ರೆ ಗುಲಾಬಿ ಹೂವಾಗಿರ್ಬೋದು, ಹಾಗೆ ದಾಸವಾಳ ಹೂವಾಗಿರ್ಬೋದು, ಈ ರೀತಿ ಕೆಂಪು ಬಣ್ಣ ಅಥವಾ ಗುಲಾಬಿ ಬಣ್ಣದ ಹೂಗಳನ್ನು lakshmi ದೇವಿಗೆ ನೀವು ಅರ್ಪಿಸಿ ಪೂಜೆ ಮಾಡಿದ್ರೆ lakshmi ದೇವಿ ತುಂಬ ಇಷ್ಟಪಟ್ಟು ನಿಮ್ಮ ಪೂಜೆಯನ್ನು ಒಲಿಸಿಕೊಳ್ತಾಳೆ. ಇದಲ್ಲದೆ ನಾವು lakshmi ದೇವಿಗೆ ಕಮಲದ ಹೂಗಳನ್ನು ಕೂಡ ಅರ್ಪಣೆ ಮಾಡಿ ಪೂಜೆ ಮಾಡ್ಬೋದು ಅಂತಲೇ ಹೇಳ್ತಿದ್ದಾರೆ. ಹೌದಲ್ವಾ? lakshmi ದೇವಿಗೆ ಕಮಲದ ಹೂವು ಅಂದರೆ ತುಂಬಾನೇ ಇಷ್ಟ. ಈ ಹೂವನ್ನು ಕೂಡ ನೀವು lakshmi ದೇವಿಯ ವಾಸಸ್ಥಾನವೆಂದು ಪರಿಗಣಿಸಿ ನೀವು ಪೂಜಿಸಬೇಕಾಗುತ್ತದೆ lakshmi ದೇವಿಯನ್ನಂತ ಹೇಳ್ಬೋದು. ಹಾಗೆ ಇದು ಅತ್ಯಂತ ಶುದ್ಧವಾದ ಹೂವೆಂದು ಕೂಡ ಪರಿಗಣಿಸಲಾಗುತ್ತದೆ. ಕಮಲದ ಹೂವು ಕೆಸರಲ್ಲೇ ಹುಟ್ಟಿದ್ರು ಕೂಡ ಅದು ಅತ್ಯಂತ ಶುದ್ಧವಾದ ಹೂವು ಅಂತ ಪರಿಗಣಿಸಲಾಗುತ್ತದೆ. ಹಾಗಾಗಿ ನೀವು lakshmi ದೇವಿಯನ್ನ ಪೂಜಿಸುವಂತ ಸಮಯದಲ್ಲಿ ಆಕೆಗೆ ತಪ್ಪದೆ ಕಮಲದ ಹೂವನ್ನು ಅರ್ಪಿಸಿ ಪೂಜೆ ಮಾಡಿ. ಇದರಿಂದ lakshmi ದೇವಿ ಸಂತೋಷಗೊಂಡು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾಳೆ ಅಂತಲೇ ಹೇಳ್ಬೋದು. ಹಾಗೆ lakshmi ದೇವಿಯು ನಿಮಗೆ ಒಲಿಯಬೇಕಾದರೆ ಆಕೆಯ ಅಚ್ಚುಮೆಚ್ಚುಗೆಯನ್ನು ನೀವು ಪಡೆದುಕೊಳ್ಳಬೇಕಾದರೆ lakshmi ದೇವಿಯನ್ನು ಪೂಜಿಸುವಂತಹ ಸಮಯದಲ್ಲಿ ಆಕೆಗೆ ಪ್ರಿಯವಾದ ವಸ್ತುಗಳನ್ನು ಮಾತ್ರ ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಮತ್ತೆ ಆಕೆಗೆ ಇಷ್ಟವಾಗದ ವಸ್ತುಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡುವುದರಿಂದ ಅದು ವ್ಯರ್ಥ ಅಂತ ಅನಿಸ್ಕೊಳ್ಳುತ್ತೆ. ಅಂದರೆ lakshmi ದೇವಿಗೆ ಇಷ್ಟವಾಗಿರುವಂತಹ ಪ್ರಿಯವಾಗಿರುವಂತಹ ವಸ್ತುಗಳನ್ನು ನೀವಿಟ್ಟು ಪೂಜೆಯನ್ನು ಮಾಡಿದಾಗಿದ್ದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲವನ್ನು ನೆರವೇರುತ್ತೆ.
ನಿಮ್ಮ ಮನೆ.
ಹಾಗೆ ಅಲ್ಲಿ ಸಂತೋಷ, ಸಮೃದ್ಧಿ, ಸಿರಿ ಸಂಪತ್ತು ಕೂಡ ಹೆಚ್ಚುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ mahalakshmi ನಮಃ ಎಂದು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.